ಪತ್ರಕರ್ತರಿಗೆ ಉಪಯೋಗ ಇಲ್ಲದಂಥ ಸ್ಥಿತಿ ಆಗಿದೆ. ಇವತ್ತು ನಮ್ಮ ಆಡು ಭಾಷೆಯಲ್ಲಿ, ನಮ್ಮ ಉತ್ತರ ಕರ್ನಾಟಕ ಭಾಷೆಯಲ್ಲಿ ನಾಯಿ ಮುಕ್ಕಳಲ್ಲಿ ಜೇನಿಟ್ಟಿದ್ದೀವಿ ಅಂತ ನಾವು ಹೇಳ್ತೀವಿ. ಆ ಜೇನಿಟ್ಟಂಥ ಸಂದರ್ಭದಲ್ಲಿ ಆ ದೇವ್ರ ಪೂಜೆಗೂ ಬರಲ್ಲ, ನಮಗೆ ತಿನ್ನೋಕ್ಕೂ ಬರಲ್ಲ. ಅಂಥ ಒಂದು ಆದೇಶನ ಇವತ್ತು ಸಿದ್ದರಾಮಯ್ಯವರು ಮಾಡಿ ಏನೋ ದೊಡ್ಡದಾಗಿ ನಮಗೆ ಕೊಟ್ಟಿವಿ ಹದಿನಾರು ಕೋಟಿ ಅಂತ ಸುಮ್ಮನೆ ಪೇಪರಲ್ಲಿ ತೋರಿಸಿದ್ದಾರೆ. ಆ ಆದೇಶದಿಂದ ಒಬ್ಬೇ ಒಬ್ಬ ಪತ್ರಕರ್ತರಿಗೆ ರಾಜ್ಯದಲ್ಲಿ ಗ್ರಾಮಾಂತರ ಪತ್ರಕರ್ತರಿಗೆ ಜಿಲ್ಲಾ ಓಡಾಡಲು ಅವಕಾಶ ಇಲ್ಲ, ಆ ನಿಟ್ಟಿನಲ್ಲಿ ಸಾಧ್ಯನೇ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಆ ಆದೇಶ ಏನಿದೆ ಮಾರ್ಪಡಿಸಿ ಕೂಡಲೇ ನಮಗೇನು ಮಾನದಂಡ ಬೇಕು ಆರ್ ಎನ್ ಐ ಕಾಪಿ ತಗೊಳ್ರಿ, ನಮ್ಮ ಪತ್ರಿಕೆ ಸಂಚಿಗಳು ಏನಿದಾವೆ ಸರ್ಕ್ಯುಲೇಷನ್ ಇದರಿಂದ ಆ ಸಂಚಿಕೆ ತಗೊಳ್ರಿ, ಇಲ್ಲ ನಮ್ಮ ಮಾಲೀಕರು ಇಲ್ಲ ಸಂಪಾದಕರು ಏನು ಕೊಡ್ತಾರೆ ಆದೇಶ ಕಾಪಿ ಇಲ್ಲ ಗುರುತಿನ ಕಾರ್ಡು, ಇಷ್ಟು ಸಾಕು ನಿಮಗೆ. ಇವು ತಗೊಂಬಿಟ್ಟು ಏನಿದೆ ಓಡಾಡೋಕೆ ಏನಿದೆ ಆಯಾ ಭಾಗ ಆಯಾ ಜಿಲ್ಲೆಗೆ ನೀವು ಈ ಥರ ಬಸ್ ಪಾಸ್ ಕೊಟ್ಟರೆ ಸೂಕ್ತ ಇರ್ತೈತೆ, ಉಪಯೋಗ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನನ್ನ ಹಕ್ಕೊತ್ತಾಯ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಪತ್ರಕರ್ತರ ರಕ್ಷಣಾ ಕಾಯ್ದೆ ಅದು ಯಾವಾಗೋ ಬರಬೇಕಾಗಿತ್ತು. ಸರ್ಕಾರನೇ ವಾಲಂಟಿಯರಾಗಿ ಇಂಟ್ರೆಸ್ಟ್ ತೊಗೊಂಡು ಪತ್ರಕರ್ತರು ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ತಮ್ಮ ಪ್ರಾಣ ಮುಡಿಪಾಗಿಟ್ಟರಂತ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಇವತ್ತು ವಕೀಲರುಗಳು ತಮ್ಮ ರಕ್ಷಣಾ ವೇದಿಕೆ ತೊಗೊಂಡ್ರು ಕಾಯ್ದೆ, ಇವತ್ತು ವೈದ್ಯರುಗಳು ತೊಗೊಂಡಿದ್ದಾರೆ, ಸರ್ಕಾರಿ ನೌಕರರು ತೊಗೊಂಡಿದ್ದಾರೆ. ನಮ್ಮ ಪತ್ರಕರ್ತರು ಏನು ಪಾಪ ಮಾಡಿದ್ದಾರೆ? ನಾವು ಕೇಳ್ತಾ ಇದ್ರು ಸರ್ಕಾರ ತಾವೇ ವಾಲಂಟಿಯರಾಗಿ ನಿಂತು ಇವತ್ತು ಪತ್ರಕರ್ತರ ರಕ್ಷಣಾ ಕಾಯ್ದೆ ಇವತ್ತು ಜಾರಿಗೊಳಿಸ್ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಈಗಾಗಲೇ ವಿಳಂಬ ಆಗಿದೆ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಹಗಲು ರಾತ್ರಿ ಭಾಳಷ್ಟು ಪತ್ರಕರ್ತರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇವತ್ತು ಕಾಯಂ ನೇಮಕಾತಿ ಆದೇಶ ಮಾಲೀಕರು ಕೊಡದೇ ಹಿನ್ನೆಲೆಯಲ್ಲಿ ಮಹಾಶಾಸನಕ್ಕೆ ಸಾವಿರಾರು ಪತ್ರಕರ್ತರು ಈಗಾಗಲೇ ವಂಚಿತರಾಗಿದ್ದಾರೆ ರಾಜ್ಯದಲ್ಲಿ. ಮುಂದೆ ಈಗ ಆಗೋದು ಬೇಡ ಅಂದ್ಬಿಟ್ಟು ಕಟ್ಟುನಿಟ್ಟಾಗಿ ಈ ಒಂದು ಇದರಲ್ಲಿ ಈ ಒಂದು ಮಾನದಂಡಗಳು ಮಾಶಾಸನ ಕೊಡಲೇಬೇಕಂದ್ಬಿಟ್ಟು ನಮ್ಮ ಕಾನಿಪ ಧ್ವನಿಯಿಂದ ಹಕ್ಕೊತ್ತಾಯ ನಾನು ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತೇನು ನೀವು ಮಾಶಾಸನ ಕೊಡ್ತಾ ಇದ್ದೀರಿ ಆ ಕೇವಲ ಹನ್ನೆರಡು ಸಾವಿರ, ಅದು ಯಾವುದಕ್ಕೂ ವಯಸ್ಸಾದ ಮೇಲೆ ಬರೀ ಮೆಡಿಕಲ್ಗೆ ನಮಗೆ ಆಗಲ್ಲ ಟ್ಯಾಬ್ಲೆಟ್ಸ್ ಅದು ತೊಗೊಳಕ್ಕೆ. ದಯಮಾಡಿ ಆ ಹನ್ನೆರಡರಿಂದ ಹದಿನೈದು ಇಲ್ಲ ಇಪ್ಪತ್ತು ಸಾವಿರಕ್ಕೆ ಆ ಮಾಶಾಸನ ಏರಿಸ್ಬೇಕಂದ್ಬಿಟ್ಟು ತಮ್ಮಲ್ಲಿ ಕೇಳ್ತಾ, ಇವತ್ತು ಟೋಲ್ ಗೇಟ್ಗಳಲ್ಲಿ ಯಾರ್ಯಾರೋ ಫ್ರೀ ಓಡಾಡ್ತಾರೆ. ಇವತ್ತು ಪತ್ರಕರ್ತರು ವೃತ್ತಿ ಸಂಬಂಧಿತ ಚಟುವಟಿಕೆಗಳಿಗೆ ಓಡಾಡೋಕ್ಕೆ ಏನಿದೆ ರಾಜ್ಯ ಸರ್ಕಾರ ಸೂಕ್ತ ಕ್ರಮ ತಗೊಂಡು ಟೋಲಲ್ಲಿ ನಮ್ಮ ಪತ್ರಕರ್ತರಿಗೆ ಅವಕಾಶ ಒದಗಿಸ್ಕೊಡ್ಬೇಕಂದ್ಬಿಟ್ಟು ಈ ಮೂಲಕ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಒಂದು ವೇಳೆಗೆ ಜನವರಿ ಕೊನೆಯದ್ರೊಳಗಡೆ ನೀವೇನಾದರೂ ಈ ಒಂದು ವಿಚಾರದಲ್ಲಿ ಮೂಗು ತೂರಿಸ್ತಾ ಇದ್ದರೆ, ಏನಾದರೂ ನ್ಯಾಯ ಕೊಡದಿದ್ದರೆ, ಫೆಬ್ರವರಿಯಲ್ಲಿ ಸರ್ಕಾರವನ್ನು ಹೈಕೋರ್ಟು ಹಾಗೂ ಸಿವಿಲ್ ಕೋರ್ಟಲ್ಲಿ ಒರಿಜಿನಲ್ ಸೂಟ್ ಫೈಲ್ ಮಾಡೋದ್ರ ಮುಖಾಂತರ ಇವತ್ತು ನಾನು ಚಾಲೆಂಜ್ ಮಾಡ್ತೀನಿ, ಸರ್ಕಾರನಲ್ಲಿ ಕರೆಸ್ತೀನಿ, ಅಲ್ಲಿ ನಿಮ್ಮ ಉತ್ತರ ಏನಿರ್ತೈತೋ ನನ್ನ ಹೋರಾಟ ಈ ಹೈಕೋರ್ಟು ಸುಪ್ರೀಂ ಕೋರ್ಟ್ವರೆಗೆ ಹೋಗುತ್ತಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲಿವರೆಗೆ ಹೋಗೋದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಅಂದ್ಬಿಟ್ಟು ಮಾನ್ಯ ಸಿದ್ದರಾಮಯ್ಯನವರಿಗೆ ತಿಳಿಸ್ತಾ, ಇವತ್ತು ನಾವು ಕೇಳ್ತಿರೋದು ಒಂದು ಸಣ್ಣ ಬೇಡಿಕೆ, ಕೇವಲ ಮೂವತ್ತು ಕೋಟಿ.
ಇವತ್ತು ಪತ್ರಿಕಾ ಜಿಲ್ಲಾ ಮಟ್ಟದವರು ಇವತ್ತು ಮಹಿಳೆಯರಿಗೆ ಹದಿನೆಂಟು ನೂರು ಕೋಟಿ ಕೊಟ್ಟಿರಿ ರಾಜ್ಯ ಪೂರ್ತಿ ಓಡಾಡೋ. ಇವತ್ತು ನಾವೇನು ನಮ್ಮ ಹೆಂಡತಿ ಮನೆಗೆ, ನಮ್ಮ ಅತ್ತೆ ಮಾವನ ಮನೆಗೆ ಓಡಾಡೋಕ್ಕೆ ನಿಮ್ಮನ್ನು ಕೇಳ್ತಾ ಇಲ್ಲ. ಆಮೇಲೆ ಸಿದ್ದರಾಮಯ್ಯವರೇ, ನಿಮ್ಮ ಮನೆ ಆಸ್ತಿ ನಿಮ್ಮ ಮನೆ ಜೋಬಿಂದ ಕೊಡೋಂತ ಕೇಳ್ತಾ ಇಲ್ಲ. ಅದು ನಮ್ಮ ದುಡ್ಡು, ನಮ್ಮ ಟ್ಯಾಕ್ಸ್ ದುಡ್ಡು. ನಿಜವಾದ ಪತ್ರಕರ್ತರು ಯಾರಿದ್ದಾರೆ ಕಾರ್ಯನಿರತ ಪತ್ರ ಅಂಥವ್ರಿಗೆ ಕೊಡಬೇಕಾದ್ರು ನಿಮ್ಮ ಹಕ್ಕು, ಕೊಡಲೇಬೇಕಂತ ಹೇಳ್ತಾ, ನೀವು ಇಲ್ಲಿವರೆಗೆ ಏನು ಸಾಮಾಜಿಕ ಅಧಿಕಾರ ಅಂತಲ್ಲ, ಆ ಒಂದು ಶಬ್ದ ನಮಗೆ ಯಾಕೋ ಒಪ್ಪಿಗೆ ಆಗ್ತಿಲ್ಲ. ನೀವು ನಿಮ್ಮ ನಿಜವಾದ ಸಮಾಜದ ಅಧಿಕಾರಲ್ಲಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ, ಆದಷ್ಟು ಶೀಘ್ರ ಹದಿನೈದು ಬಜೆಟ್ ಮಂಡಿಸಿದಂಥ ನೀವು ಮತ್ತೊಮ್ಮೆ ಪರಾಮರ್ಶಿಸಿ ಆತ್ಮ ಅವಲೋಕನ ಮಾಡಿಕೊಂಡು ಪತ್ರಕರ್ತರಿಗೆ ಏನಿದೆ ನ್ಯಾಯ ಒದಗಿಸ್ಕೊಡಿ. ಇವತ್ತು ಎರಡೂವರೆ ಕೋಟಿ ಮಹಿಳೆಯರಿಗೆ ಕೊಟ್ಟಿದ್ದೀರಿ, ಬರೀ ಆಧಾರ್ ಕಾರ್ಡ್ ತೋರಿಸಿದ್ರೆ ಕೊಟ್ಟಿರಿ. ಪತ್ರಕರ್ತರು ಏನ್ರಿ ಮಾಡಿದ್ದಾರೆ? ಇಷ್ಟೆಲ್ಲ ನಮ್ಮ ಮಾನದಂಡ ಇಟ್ಕೊಂಡ್ರು ಕೇವಲ ಮೂವತ್ತು ಕೋಟಿಗೆ ಇಷ್ಟು ಮೀನಾಮೇಷ ಮಾಡಿಸ್ನೋದಲ್ಲ. ಈ ಒಂದು ದ್ವಂದ್ವ ನೀತಿ ಬಿಟ್ಟು ತಾರತಮ್ಯ ಸರಿಪಡಿಸಿ ನ್ಯಾಯ ಕೊಡಿಸ್ಬೇಕಂದ್ಬಿಟ್ಟು ಈ ಮೂಲಕ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನೇರವಾಗಿ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ.